ಯೂಟ್ಯೂಬರ್ಸ್ಗಳು ಯಾರೆಲ್ಲ ಇದ್ದೀರಾ, ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ತುಂಬ ಇಂಪಾರ್ಟೆಂಟ್ ವಿಡಿಯೋ. ನಿಮಗೆ ನಿಮ್ಮ ಒಂದು ಚಾನಲಲ್ಲಿ subscribers ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, views ನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ, ಸೊ ಇದೊಂಥರ ನಿಮಗೆ ಮೋಟಿವೇಶನ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಮ ಒಂದು ಚಾನಲ್, ಯೂಟ್ಯೂಬ್ ಚಾನಲ್ ಇದೆ ಅಂತಂದರೆ, ಸೊ ಇವಾಗ ನಾನು ಹೇಳೋದನ್ನ ನೀವು ಫಸ್ಟು ನೀವು ಮಾಡಿ, ಆಯಿತಾ? ಸೊ ಜಸ್ಟ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ನೀವು ಓಪನ್ ಮಾಡ್ಕೊಳ್ಳಿ. ಅಂದರೆ ಯೂಟ್ಯೂಬ್ ಆ್ಯಪನ್ನು ನೀವು ಓಪನ್ ಮಾಡ್ಕೋಬೇಕಾಗುತ್ತೆ. ಒಂದು ಸೆಕೆಂಡು, ಏನು ಮಾಡಬೇಕು ಅನ್ನೋದನ್ನ ನಾನು ಇವಾಗ ಲೈವಾಗಿ ನಾನು ನಿಮಗೆ ತೋರಿಸ್ತೀನಿ. ಸೊ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ನಿಮ್ಮ ಒಂದು ಯೂಟ್ಯೂಬ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ ನಿಮ್ಮ ಒಂದು ಫೋನಲ್ಲಿ. ಸೊ ಇವಾಗ ನಾನು ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮ್ಮ ವೀಡಿಯೋಸ್ಗಳು ಯಾವುದೆಲ್ಲ ಬ್ರೌಸ್ ಫೀಚರಲ್ಲಿ ಬರುತ್ತೆ, ಈ ಥರ ಎಲ್ಲ ನಿಮಗೆಲ್ಲ ತೋರಿಸುತ್ತೆ. ಓಕೆ, ಸೊ ಇಲ್ಲಿ ನಿಮ್ಮ ಒಂದು ಪ್ರೊಫೈಲ್ ಇರುತ್ತೆ, ನಿಮ್ಮ ಒಂದು YouTube channel ಪ್ರೊಫೈಲು ಕೆಳಗಡೆ ಇಲ್ಲಿ ಸಬ್ಸ್ಕ್ರಿಪ್ಷನ್ ಪಕ್ಕ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ವ್ಯೂ ಚಾನಲ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನಿಮ್ಮ ಒಂದು ಚಾನಲ್ ಓಪನ್ ಆಗುತ್ತೆ. ಸೊ ನಿಮ್ಮ ಒಂದು ಚಾನಲಲ್ಲಿ ಏನೇನು ವೀಡಿಯೋಸ್ ಹಾಕಿದ್ದೀರಾ, ಹೆಸರು, ಡಿ ಪಿ ಗಿ ಪಿ ಎಲ್ಲವೂ ಕೂಡ ಬರುತ್ತೆ. ಇದು ಯಾವುದು ಕೂಡ ಸದ್ಯಕ್ಕೆ ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಮ್ಯಾನೇಜ್ ವೀಡಿಯೋಸ್ ಅಂತಿದೆ ನೋಡಿ, ಅದ್ರ ಪಕ್ಕ ಒಂದು ಗ್ರಾಫ್ದು ಒಂದು ಸಿಂಬಲ್ ಇದೆ, ಆಯಿತಾ? ಸೊ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಸೊ ಇಲ್ಲಿ ನಿಮಗೆ ಒಂದು ಡೇಟಾ ಬರುತ್ತೆ, ಆಯಿತಾ? ಈ ಒಂದು ಡೇಟಾಯಿಂದ ಸೊ ನಿಮ್ಮ ಒಂದು ಚಾನಲ್ನ ನೀವು grow ಮಾಡ್ಕೊಳ್ಳೋದಕ್ಕೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಆಯಿತಾ? ಸೊ ಏನು ಡೇಟಾ ಬರುತ್ತೆ ಅನ್ನೋದನ್ನು ನಾನಿವಾಗ ತೋರಿಸ್ತೀನಿ ನೋಡಿ. ನಿಮಗೆ ಸೆಲ್ಫ್ ಮೋಟಿವೇಶನ್ ತುಂಬ ಇಂಪಾರ್ಟೆಂಟ್, ಆಯಿತಾ? ಸೊ ಈಗ ನೀವು ಚಾನಲ್ ಮಾಡಿದ್ದೀರಾ ಅಂದ ತಕ್ಷಣ ನಿಮ್ಮ ಚಾನಲ್ಲು grow ಆಗಬೇಕು ಬೇಡವಾ ಅನ್ನೋದೆಲ್ಲ ನೀವೇ ಡಿಸೈಡ್ ಮಾಡ್ಕೋಬೋದು, ಆಯಿತಾ? ಹೆಂಗೆ ಅಂತಂದರೆ, ನೀವು ಏನೋ ಮಾಡಿದ್ದೀರಾ ಅಂತಂದರೆ ಸೊ ಅಲ್ಲಿ ನಿಮಗೆ ಒಂದು ಸ್ವಲ್ಪ ಏನಾದರೂ ಕಾಣಬೇಕು, ಆಯಿತಾ? ಆವಾಗ ನಿಮಗೆ ಫೋರ್ಸ್ ಬರುತ್ತೆ, ಆಯಿತಾ? ಈಗ ಎಕ್ಸಾಂಪಲ್, ಇವಾಗ ಯಾವುದೋ ಫಿಲಮ್ ನೋಡಿದಾಗ ನಮಗೆ ಕೆಲವೊಂದು ಕಡೆ ಗೂಸ್ ಬಂಪ್ಸ್ ಬರುತ್ತೆ, ಆಯಿತಾ? ಆ ಆ ಸೀನ್ಸ್ಗಳನ್ನ ನೋಡಿದಾಗ ನಾವು ಇನ್ನೊಂದು ಸಲ ಹೋಗಿ ನೋಡಬೇಕು ಅಂತ ಅನ್ಸುತ್ತೆ. ಹಂಗೆ ನಿಮ್ಮ ಚಾನಲ್ grow ಆಗಬೇಕು ಅಂತಂದರೆ ಸೊ ನಿಮ್ಮ ಚಾನಲ್ ಕಡೆ ಒಂದು ಸ್ವಲ್ಪ ಲೈಟಾಗಿ ಕಣ್ಣಾಡಿಸ್ಬೇಕು. ಸುಮ್ಮನೆ ಏನೋ ವೀಡಿಯೋ ಹಾಕ್ಬಿಟ್ಟೆ, ಅಪ್ಲೋಡ್ ಮಾಡಿದೆ, views ಬರಲಿಲ್ಲ ಅಂತ ಸುಮ್ಮನಿದ್ರೆ ಅಲ್ಲಿ ಏನೂ ಬರೋದೇ ಇಲ್ಲ, ಆಯಿತಾ? ನಿಮಗೆ ಮೂಡು ಬರಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಬೇಕು ಅಂತ. ಸೊ ಹಾಗಾಗಿ ಇದನ್ನು ಓಪನ್ ಮಾಡ್ಕೊಳ್ಳಿ. ಇದನ್ನು ಓಪನ್ ಮಾಡಿಕೊಂಡ್ರೆ ನಿಮ್ಗೆ ಹೆಂಗೆ ಮೂಡ್ ಬರುತ್ತೆ ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ ನೋಡಿ. ಸೊ ನೋಡಿ, ನಾವು ಏನು ನೋಡ್ತೀವಿ ಅದ್ರ ಮೇಲೆ ನಮ್ಮದು ಫೋಕಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನೀವು ಇದನ್ನು ತೆಗೆದಾಗ ನಿಮಗೊಂದು ಮೋಟಿವೇಶನ್ ನಿಮ್ಗೆ ಸಿಗುತ್ತೆ, ಆಯಿತಾ? ಸೊ ಈಗ ನೋಡಿ, ನನ್ನ ಚಾನಲಲ್ಲಿ ಮೂರು ಲಕ್ಷದ ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆರಡು subscribers ಇದ್ದಾರೆ. ಇದೇ ಫಸ್ಟ್ ಮೋಟಿವೇಶನ್ ನನಗೆ, ಆಯಿತಾ? ನಿಮ್ಮ ಚಾನಲಲ್ಲಿ ಎಷ್ಟೋ ಇರ್ತಾರೆ, ಆಯಿತಾ? ಒಂದು ಲಕ್ಷ ಇರ್ಬೋದು, ಒಂದು ಸಾವಿರ ಇರ್ಬೋದು, ಹತ್ತು ಜನ ಇರ್ಬೋದು, ಇಪ್ಪತ್ತು ಜನ ಇರ್ಬೋದು, ಎಷ್ಟಾದರೂ ಇರಲಿ, ಒಟ್ಟಿನಲ್ಲಿ ಇದಾರಾ, ಅದೇ ನಿಮಗೆ ಬೆಸ್ಟ್ ಮೋಟಿವೇಶನ್. ಅದ್ರ ಕೆಳಗಡೆ ಒಂದಷ್ಟು ಡೇಟಾ ಕೊಟ್ಟಿದ್ದಾರೆ, views, ಲೈಕ್ಸು, ಕಮೆಂಟ್ಸು, ಶೇರ್ಸು, ಆಯಿತಾ? Thirty six million views ಟೋಟಲಾಗಿ ನನ್ನ ಒಂದು ಚಾನಲಲ್ಲಿ ಕಂಪ್ಲೀಟ್ ಆಗಿದೆ, ಆಯಿತಾ? ಅದೇ ಥರ likes two point one million likes complete ಮಾಡಿದ್ದಾರೆ. ಸೊ ಇಲ್ಲಿವರೆಗೂ ಟೋಟಲ್ ಎಲ್ಲ ಸೇರಿಸಿದ್ರೆ. ಆಮೇಲೆ ಕಮೆಂಟ್ಸು ನಾಲ್ಕು ಲಕ್ಷದ ನಲ್ವತ್ತ್ಮೂರು ಸಾವಿರದ ಐನೂರು ಕಮೆಂಟ್ಸು, ಶೇರ್ಸ್ ಬಂದು ಮುನ್ನೂರ ಸಾರಿ ಮುನ್ನೂರು ಏಳು three lakh seven thousand something, ಆಯಿತಾ? ಸೊ ಕಂಪ್ಲೀಟ್ ಆಗಿದೆ, ಆಯಿತಾ? ಸೊ ಈಗ ಇಷ್ಟು ಡೇಟಾನ ನೋಡಿದ್ರೆ ಸೊ ನಿಮಗೆ ನೀವು ಯೂಟ್ಯೂಬ್ ಮಾಡೋದನ್ನು ನಿಲ್ಲಿಸ್ಬೇಕಾ ಬೇಡವಾ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಇಷ್ಟು ಜನ ಏನು ಸುಮ್ಮನೆ ನೋಡೋರಾ, ಸುಮ್ಮನೆ ಲೈಕ್ ಮಾಡೋರಾ, ಸುಮ್ಮನೆ ಕಮೆಂಟ್ ಮಾಡೋರಾ, ಸುಮ್ಮನೆ ಶೇರ್ ಮಾಡೋರಾ, ಅವ್ರೇನೋ ಮಾಡೋರೆ ಅಂತಂದರೆ ನಿಮ್ಮಲ್ಲಿ ಏನೋ ಇಷ್ಟ ಆಗಿದೆ ಅಂತ ಅರ್ಥ ಅಲ್ವಾ? ಈಗ ಯಾರೋ ಬಂದು ನೋಡೋರೆ ಅಂತಂದರೆ ತರ್ಟಿ ಸಿಕ್ಸ್ ಮಿಲಿಯನ್ಸು, ಸೊ ಅವ್ರಿಗೆ ಇಂಟ್ರೆಸ್ಟ್ ಇದೆ ನಿಮ್ಮ ವಿಡಿಯೋದಲ್ಲಿ, ನೀವು ಹೇಳೋದೇನೋ ಎಕ್ಸ್ಪ್ಲೇನ್ ಅರ್ಥ ಆಗಿದೆ, ಇಷ್ಟ ಆಗಿದೆ, ಅದಕ್ಕೋಸ್ಕರ ನೋಡಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ನನ್ನ ಚಾನಲ್ ಇಷ್ಟು ಜನ ನೋಡ್ತವ್ರೆ, ನನ್ನ ಚಾನಲ್ ಇಷ್ಟು ಜನ ಲೈಕ್ ಮಾಡೋರೆ, ಇಷ್ಟು ಜನ ಶೇರ್ ಮಾಡೋರೆ ನನ್ನ ವೀಡಿಯೋಸ್ಗಳನ್ನ, ನನ್ನ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ನೀವು ಮೈಂಡಲ್ಲಿ ಫಿಕ್ಸ್ ಆಗಬೇಕು, ಆಯಿತಾ? ಯಾವುದೋ ವೀಡಿಯೋ ಹಾಕಿದ್ರಿ, ಅದಕ್ಕೆ views ಬರಲಿಲ್ಲ, ದುಡ್ಡು ಬರಲಿಲ್ಲ, ಅವ್ರು ಯಾರೋ ಸಡನ್ನಾಗಿ ವೀಡಿಯೋ ಹಾಕ್ಬಿಟ್ಟು ಒಂದು ಲಕ್ಷ ತಗೊಬಿಟ್ರು views ನ, ದುಡ್ಡು ಜಾಸ್ತಿ ಬಂದ್ಬಿಡ್ತು, ಸೊ ನನಗೆ ಬರಲಿಲ್ಲ ಅಂತಂದ್ಬಿಟ್ಟು ನೀವು ಸುಮ್ಮನೆ ಇದ್ದರೆ ಏನೂ ಬರಲ್ಲ. ಆಮೇಲೆ ಇದು ಯಾರು ನಿಮಗೆ ಬಂದು ಹೇಳಲ್ಲ, ಏ ಮಾಡು ಗುರು ಮಾಡು ಗುರು, ಯೂಟ್ಯೂಬ್ ವೀಡಿಯೋಸ್ ಯಾಕೆ ಮಾಡೋದು ನಿಲ್ಲಿಸ್ಬಿಟ್ಟೆ ಗುರು, ಮಾಡು ಗುರು, ಚೆನ್ನಾಗಿರೋ ಗುರು ಅಂತ ಯಾವನು ಹೇಳಲ್ಲ ನಿಮ್ಗೆ ಬಂದು, ಆಯಿತಾ? ಸೊ ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಬಿದ್ದಾಗ ಯಾರು ಕೂಡ ಬರಲ್ಲ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತಂದಾಗ ತುಂಬ ಜನ ಬರ್ತಾರೆ. ಹಾಗಾಗಿ ಇದೆಲ್ಲ ನಾವೇ ನೋಡ್ಕೊಂಡು ನಾವೇ ಮೋಟಿವೇಶನ್ ತಗೋಬೇಕು. ಯಾರೋ ಬಂದು ಎರಡು ನೆಗೆಟಿವ್ ಕಮೆಂಟ್ ಹಾಕ್ಬಿಟ್ರೆ, ಬ್ರೋ ನೀವೇನು ಬ್ರೋ ಹಂಗೆ ನೋಡೋಕೆ ಹಂಗಿದ್ದೀರಾ, ಏ ನಿಂದೇನು ಗುರು ಕಂಟೆಂಟು, ಏ ನೀನು ಡಬ್ಬ ವೀಡಿಯೋ ಗುರು ಅಂತ ಹಾಕ್ಬಿಟ್ರೆ, ಸೊ ನೀವು ಅದನ್ನ ನೋಡ್ಕೊಂಡು ಸುಮ್ಮನೆ ಆಗ್ಬಿಟ್ರೆ ನೀವು ಏನು ಮಾಡೋಕ್ಕಾಗಲ್ಲ ಲೈಫಲ್ಲಿ, ಆಯಿತಾ? ನೆಕ್ಸ್ಟು ನೀವು ಅವ್ರ ಥರನೇ ಬೇರೆ ಹೋಗ್ಬಿಟ್ಟು ನೀವು ಕಮೆಂಟ್ ಮಾಡಬೇಕು, ಏ ನಿಂದು ಗುರು ವೀಡಿಯೋ ಗುರು ಚೆನ್ನಾಗಿಲ್ಲ ಗುರು ಅಂತ. ಅದು ಬಿಟ್ಬಿಟ್ಟು ಸೊ ನಿಮ್ಮದು ನೀವು ನೋಡಿಕೊಂಡು ಮೋಟಿವೇಶನ್ ತಗೊಳ್ಳಿ, ಆಯಿತಾ? ಸೊ ಇದನ್ನು ಯಾಕೆ ನೋಡೋಕೆ ಹೇಳಿದೆ ಅಂತಂದರೆ, ಸೊ ಇದನ್ನು ತೋರಿಸ್ತಾ ಇರೋದೇ ನಿಮ್ಮ ಮೋಟಿವೇಶನ್ ಸಿಗಲಿ ಅಂತ ಯೂಟ್ಯೂಬ್ ಅವರು, ಅದಕ್ಕೋಸ್ಕರ ಇದ್ರ ಬೆನಿಫಿಟ್ಸ್ನ ತಗೋಬೇಕು. ಅದರ ಕೆಳಗಡೆ ರೀಸೆಂಟ್ views ಅಂತ ಇದೆ. ಸೊ ಲಾಸ್ಟ್ ಸೆವೆನ್ ಡೇಸಲ್ಲಿ ಎಷ್ಟು views ಬಂದಿದೆ ಅನ್ನೋದು ಇಲ್ಲಿ ನನಗೆ ತೋರಿಸ್ತದೆ, ಎಪ್ಪತ್ತೊಂದು ಸಾವಿರ ಬಂದಿದೆ, ಆಯಿತಾ? ಸೊ ಇದು ಕೂಡ ನಮಗೆ ಒಂದು ಸ್ವಲ್ಪ ಇನ್ಸ್ಪೈರ್ ಮಾಡುತ್ತೆ. ಎಪ್ಪತ್ತೊಂದು ಸಾವಿರ ಜನ ನೋಡೋರು ಗುರು ಒಂದು ವಾರದಲ್ಲಿ, ನಾನು ಇನ್ನೂ ನೋಡೋಂಗೆ ಮಾಡಬೇಕು ಅನ್ನೋದೊಂದು ಮೋಟಿವೇಶನ್ ನೀವು ತಗೋಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಚೆಕ್ಔಟ್ ಮಾಡಿ. ಆಮೇಲೆ ಕೆಳಗಡೆ ಲೇಟೆಸ್ಟ್ ಕ್ರಿಯೇಷನ್ ಯಾವುದು ರೀಸೆಂಟ್ ವೀಡಿಯೋ ಹಾಕಿದ್ದೀರಾ, ಅದಕ್ಕೆ ಎಷ್ಟು views ಬಂದಿದೆ, ಎಷ್ಟು ಲೈಕ್ಸ್ ಬಂದಿದೆ, ಎಷ್ಟು ಕಮೆಂಟ್ಸ್ ಬಂದಿದೆ ಅನ್ನೋದನ್ನ ನೀವು ನೋಡ್ಕೋಬೋದು. ಅದಾದಮೇಲೆ ಟಾಪ್ ಶಾರ್ಟ್ಸು, ಸೊ ಯಾವುದು ನಿಮ್ಮ ಒಂದು ಶಾರ್ಟ್ಸು ಜಾಸ್ತಿ views ಹೋಗಿದೆ ಅದು ಕೂಡ ಡೇಟಾ ತೋರಿಸುತ್ತೆ. ಆಮೇಲೆ top videos and live streams, ಯಾವುದು ಟಾಪ್ ವೀಡಿಯೋ ಇದೆ ಅದು, ಆಮೇಲೆ ಏಜು ಗೀಜು, ಆಮೇಲೆ ನಿಮ್ಮ ಒಂದು subscribers ಬೇರೆ ಯಾರ್ಯಾರು ಚಾನಲ್ ನೋಡ್ತಾವ್ರೆ ಅನ್ನೋದು ಕೂಡ ತೋರಿಸುತ್ತೆ. ಆಮೇಲೆ ಯಾವ್ಯಾವ ವೀಡಿಯೋ ಬೇರೆಯವ್ರದ್ದು ನೋಡೋರೆ ಅನ್ನೋದು ಕೂಡ ತೋರಿಸುತ್ತೆ. ಆಮೇಲೆ ಟಾಪ್ ರೀಮಿಕ್ಸ್ಡು, ನಿಮ್ಮ ವೀಡಿಯೋಸ್ಗಳಿಗೆ ಯಾರು ರೀಮಿಕ್ಸ್ ಮಾಡಿದ್ದಾರೆ ಅನ್ನೋದು ಕೂಡ ತೋರಿಸ್ತಾ ಇದೆ, ಎಷ್ಟು ಪರ್ಸೆಂಟ್ ಜನ ಮಾಡಿದ್ದಾರೆ ಅನ್ನೋದನ್ನ. ಸೊ ಈ ಈ ಒಂದು ಡೇಟಾನ ನೀವು ನೋಡ್ಕೊಂಡು ಏನು ಮಾಡಬೇಕು, ಸೊ ನೀವು ಇನ್ಸ್ಪೈರ್ ಆಗಬೇಕು, ಮೋಟಿವೇಟ್ ಆಗಬೇಕು, ಆಯಿತಾ? ಅದಕ್ಕೋಸ್ಕರ ಈ ಡೇಟಾನ ನೋಡ್ ನೋಡಲಿ ಪ್ರತಿದಿನ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನು ಮಾಡಿದ್ದು. ಸೊ ಅದಕ್ಕೋಸ್ಕರ ಇಂಪಾರ್ಟೆಂಟ್ ವೀಡಿಯೋ ಅಂತಲೇ ಟೈಟಲಲ್ಲಿ ಹಾಕಿದ್ದು. ಸೊ ಪ್ರತಿದಿನ ಇದನ್ನು ನೋಡಿ, ಆಯಿತಾ? ಇದನ್ನು ನೋಡಿದಾಗ ನಿಮಗೆ ಚಾನಲಲ್ಲಿ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ, ಇಲ್ಲ ಅಂತಂದರೆ ದೇವರಣೆ ಏನೋ ಅನ್ಸಲ್ಲ ನಿಮಗೆ, ಆಯಿತಾ? ಸೊ ಯಾರ್ಯಾರೆಲ್ಲ ಸುಮ್ಮನೆ ಕೂತಿದ್ದೀರಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ, ಸೊ ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅಂತಂದರೆ ಮಾಡಿ, ಇಲ್ಲ ಅಂತಂದರೆ ಚಾನಲಲ್ಲಿ ವೀಡಿಯೋನೇ ಹಾಕಕ್ಕೆ ಹೋಗ್ಬೇಡಿ, ಆಯಿತಾ? ತುಂಬ ಸಿಂಪಲ್. ಅತ್ತಾಗ ಇತ್ತಾಗೂ ಇಲ್ಲ ಅತ್ತಾಗೂ ಇಲ್ಲ ಅಂತಂಗಿದ್ರೆ ಏನೂ ಮಾಡೋಕ್ಕಾಗಲ್ಲ, ಇದಂತೂ ಗ್ಯಾರಂಟಿ ನಾನು ಹೇಳೋದು, ಆಯಿತಾ? ಸೊ ಹಾಗೆ ಎಲ್ರಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ, ವೀಡಿಯೋ ಹೆಲ್ಪ್ ಆಯ್ತು ಅಂತಂದರೆ ಒಂದು ಲೈಕ್ ಮಾಡಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.